ಟಾಸ್ ನಲ್ಲಿ ಗೆದ್ದಿರೋದು Puneri Paltan. First raid Bengaluru Bulls ಇಂದ. ಬನ್ನಿ ಕೌಂಟ್ ಡೌನ್ ಮಾಡ್ತಾ ಆರಂಭಿಸೋಣ ಈ ಪಂದ್ಯನ.
ಮೊದಲ ರೇಡ್ ನಲ್ಲಿ ನಮ್ಮ ಬೆಂಕಿ ಭರತ್. ಓ, ಮೊದಲ ರೇಡ್ ನಲ್ಲಿ ಎಸ್ಲಾಂ ಇನಾಮದಾರ್ ಇನಿಷಿಯೇಟ್ ಮಾಡಿದ್ರು. ಬಂದ ತಕ್ಷಣ ಮೊದಲ ಪಾಯಿಂಟ್ ಗಳಿಸಿಕೊಂಡಿದೆ ಪುಣೇರಿ ಪಲ್ಟನ್. ಮೆಡಲಿಸ್ಟ್ ಹಾಗೂ ಎರಡು ಕ್ಯಾಪ್ಟನ್ನೇ ಟ್ಯಾಕಲ್ ಮಾಡಿದ್ರು.
ಇನ್ನು ಸ್ವಲ್ಪ ಜೋರಾಗಿ ಅಲ್ಲಿ ಬಾವುಟನ ಅವರು ಹಾರಿಸ್ಬೇಕು. ಪಳಗಿದ ಆಟಗಾರ, ಬಟ್ ಅವರು ಹೊರಗಡೆಯಿಂದ ಬಂದು ಇನ್ನೂ ವಾರ್ಮ್ ಅಪ್ ಆಗಿಲ್ಲ, ಸೆಲ್ಫ್ ಔಟ್ ಆಗಿದ್ದಾರೆ. ಇಲ್ಲಿಗೆ ಕತೆ ಮುಗಿಯಿತು. ಮೊದಲ ಆಲ್ ಔಟ್ ಪುಣೆನಲ್ಲಿ.
ಆಲ್ ಔಟ್ ಆದ್ರೆ ಆಲ್ ಇನ್ಗೆ ಅವಕಾಶ ಇರುತ್ತದೆ.
ರಿಂಕು ಶರ್ಮಾ ಅವರು ಮಾಡಿದ್ದು, ಸಚಿನ್ ಅವ್ರನ್ನ ಹಿಡಿದಿದ್ದು. ಇಲ್ಲಿ ಬಾರಿ ಬಾರಿ ಹಿಡಿತಿದ್ದಾರಲ್ಲ ನಮ್ಮ
ಕಳೆದ ಮ್ಯಾಚ್ ಅಲ್ಲೇ ತಮ್ಮ ಫಾರ್ಮ್ ಅನ್ನ ಕಂಡುಕೊಂಡಿದ್ರು. ಅದನ್ನೇ ಹದಿಮೂರು ನಿಮಿಷದ ಆಟದಲ್ಲಿ ಹೊರಗಡೆ ಇದ್ದಾರೆ. ಹಾಗೂ ಮತ್ತೆ ಟ್ಯಾಕಲ್ ಯಶಸ್ವಿ ಆಯ್ತು. ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಆಲ್ ಔಟ್ ಆದ ನಂತರ ಆಲ್ ಇನ್ ಆಗುತ್ತಾರೆ. ಆದಷ್ಟು ಬೇಗ ಕಮ್ ಬ್ಯಾಕ್ ಮಾಡಬೇಕು ನಮ್ಮ ಕೆಂಪು ಕೋಳಿಗಳು. ಓಹೋ, ಒಂದು ಸೂಪರ್ ಡೂಪರ್ ರೇಡ್ ಆಗುವ ಸಾಧ್ಯತೆ ಇತ್ತು. ಗ್ರೌಂಡ್ ಅಲ್ಲಿ ಮೊದಲ ಮ್ಯಾಚ್ ಸೋತ್ರು ಕೂಡ ನಂತರ ಎರಡು ಮ್ಯಾಚ್ ಗೆದ್ದ ಗೆದ್ದಿದೆ. ಬೃಹತ್ ಅಂತರ್ಜ ಇತ್ತು. ಆ ಒಂದು ಗೌರವ್ ಖತ್ರಿ ಅವರ ಆಂಕಲ್ ಹೋಲ್ಡ್, ಗೌರವ್ ಖತ್ರಿ ಅವರ ದಿನ ಇಂದು.
One point Puneri Paltan.
ಅತಿಥಿ ತಂಡ ನೋಡಿ, ತೆಲುಗು ಟೈಟನ್ಸ್ ವಿರುದ್ಧ ಇಪ್ಪತ್ನಾಲ್ಕನೇ ತಾರೀಕಿನಂದು, ನಂತರ ಯು ಪಿ ಯೋಧಾಸ್ ಇಪ್ಪತ್ತೊಂಬತ್ತು ಹಾಗೂ ತಮಿಳ್ ತಲೈವಾಸ್ ಮೂವತ್ತೊಂದು ಹಾಗೂ. ಆದರೆ ಇಲ್ಲಿ ಮತ್ತೊಮ್ಮೆ ಆಲ್ ಔಟ್ ಆಗಿದೆ. ಬೆಂಕಿ ಭರತ್ ಅವರನ್ನು ಮತ್ತೆ ಟ್ಯಾಕಲ್ ಮಾಡಿದ್ದಾರೆ. ಬೋನಸ್ ಸಿಕ್ಕಿದೆ. ಆದರೆ
ನಂಬರ್ ಥರ್ಟೀನ್ ಸುರ್ಜೀತ್ ಈಗ್ಲಾದ್ರೂ ಡ್ಯಾಶ್ ಮಾಡ್ತಾರ? ಈಗ ಬಂದಿದೆ ಡ್ಯಾಶ್.
ಅಷ್ಟು ಅಡ್ವಾನ್ಸ್ ಆಗಿ ಲೆಫ್ಟ್ ಕಾರ್ನರ್ ಇಂದ ಬರ್ತಾ ಇದ್ದಾರೆ. ಅದು ಹೆದರ್ಸ್ತಾ ಇದ್ದಾರೆ. ಓ, ಬೇಕಾಗಿರಲ್ಲ ಇದು ವಿಕಾಸ್ ಕಂಡೋಲ ಅವರಿಗೆ.
One point
come back ಮಾಡುವ ಸಾಧ್ಯತೆ ಇದ್ದೇ ಇದೆ.
Do or die raid ನಲ್ಲಿ ಇವಾಗ ರಕ್ಷಿತ್ ರಕ್ಷಣೆಗೆ ಬರ್ತಾರ ನಮ್ಮ ರಕ್ಷಿತ್. ಆರು ಜನ ಡಿಫೆನ್ಸ್, ಬೋನಸ್ ಕೂಡ ಆನ್ ಆಗಿದೆ. ಈ ಕಡೆ ಖತ್ರಿ, ಆ ಕಡೆ ಶಾದ್ಲು.
ರಕ್ಷಿತ್ ಪೂಜಾರಿ ತೆಲುಗು ಟೈಟನ್ಸ್ ವಿರುದ್ಧ ಗೆಲ್ಲಲೇಬೇಕು. ನಂತರ ಯು ಪಿ ಯೋಧಾಸ್ ಮೇಲೆ ಆಗಲೇ ಒಂದ್ಸಾರಿ ಗೆದ್ದಿದ್ವಿ ನಾವು. ತಮಿಳ್ ತಲೈವಾಸ್ ಮೇಲೆ ಮೂವತ್ತೊಂದನೇ ಡಿಸೆಂಬರ್ ಆಡಬೇಕು. ಕೊನೆಯ ದಿನ, ಈ ವರ್ಷದ ಕೊನೆಯ ದಿನ. ಟ್ಯಾಕಲ್ ಯಶಸ್ವಿ ಆಯಿತು. ಸ್ವಲ್ಪ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ.
ಭರ್ಜರಿ ಆದಂತಹ ಫಿನಿಶ್ ಪುನೇರಿ ಪಲ್ಟನ್ ಹೋಮ್ ಲೆಗ್ ಇಲ್ಲಿಗೆ ಮುಕ್ತಾಯವಾಗುತ್ತೆ.